ಹಾಯ್ ಫ್ರೆಂಡ್ಸ್, ಎ ಕ್ರಿಯೇಷನ್ಸ್ನ ಮತ್ತೊಂದು ವಿಡಿಯೋಗೆ ನಿಮಗೆಲ್ಲ ಪ್ರೀತಿಯ ಸ್ವಾಗತ. ವೀಕ್ಷಕರೇ, ಬಾಹ್ಯಾಕಾಶದಿಂದ ಸುರಕ್ಷಿತವಾಗಿ sunita wiliams ಮತ್ತು ಬ್ಯಾರಿ villamore ವಾಪಸ್ಸಾಗಿದ್ದಾರೆ. ಸ್ಟ್ರೆಚರ್ನಲ್ಲಿ ಕರೆದೊಯ್ದಿದ್ದಾರೆ. ಬಾಹ್ಯಾಕಾಶದಲ್ಲಿ 286 ದಿನಗಳನ್ನು ಕಳೆದ ಈ ಇಬ್ಬರು ಈಗ ಅಸಲಿ ಸವಾಲುಗಳು ಎದುರಾಗುತ್ತಿದೆ. ಅದರಲ್ಲೂ ಆರೋಗ್ಯ ಸಮಸ್ಯೆಯು ಹೆಚ್ಚಾಗಿ ಕಾಡತೊಡಗುತ್ತಿದೆ. ದೃಷ್ಟಿಯಲ್ಲಿ ಸಮಸ್ಯೆ, ಮೂಳೆ, ಸ್ನಾಯುಗಳ ಸೆಳೆತ. ಮರಳಿ ಬಂದ ಗಗನಯಾನಿಗಳಿಗೆ ಒಂದು ತಿಂಗಳ ನರಕ. ಈ ದೃಶ್ಯಗಳನ್ನು ನೋಡಿದರೆ ಗೊತ್ತಾಗುತ್ತೆ ಬಾಹ್ಯಾಕಾಶದಲ್ಲಿ ಗುರುತ್ವಾಕರ್ಷಣೆ ಬಲ ಎಷ್ಟು ಕ್ಷೀಣವಾಗಿರುತ್ತೆ ಅಂತ. ಬಾಹ್ಯಾಕಾಶದಲ್ಲಿ ಎಲ್ಲವೂ ತೇಲುತ್ತಿರುತ್ತದೆ. ಭೂಮಿಯ ಮೇಲಿನ ಗುರುತ್ವಾಕರ್ಷಣೆ ವಸ್ತುಗಳಿಂದ ಹಿಡಿದು ನಮ್ಮ ದೇಹವನ್ನು ಕೂಡ ನಿಯಂತ್ರಣದಲ್ಲಿಡುತ್ತದೆ. ನೆಲದ ಮೇಲೆ ನಿಲ್ಲುವಂತೆ ಮಾಡುತ್ತೆ. ಬಾಹ್ಯಾಕಾಶದಲ್ಲಿ ತೇಲುವ ಸ್ಥಿತಿ ಇರುವ ಕಾರಣ ಗಗನಯಾನಿಗಳು ಇಷ್ಟು ದಿನ ತೂಕವೇ ಇಲ್ಲದಂಥ ಅನುಭವ ಪಡೆದಿರುತ್ತಾರೆ. ಗಗನಯಾನಿಗಳು ಭೂಮಿಗೆ ಮರಳಿದ ಮೇಲೆ ಭೂಮಿಯ ಗುರುತ್ವಾಕರ್ಷಣೆಗೆ ದೇಹ ಒಗ್ಗಿಕೊಳ್ಳಲು ಸಮಯ ಬೇಕು. ವಾತಾವರಣಕ್ಕೆ ಹೊಂದಿಕೊಳ್ಳಲು ಕೆಲವು ವಾರ, ತಿಂಗಳುಗಳೇ ಬೇಕು. ಯಾಕಂದರೆ ಗಗನಯಾನಿಗಳಿಗೆ ತಮ್ಮ ದೇಹದ ಭಾರ ಅನುಭವವೇ ಇರೋದಿಲ್ಲ. ನಡೆದಾಡಲು ಆಗದೆ ವಿಪರೀತ ಆಯಾಸ, ಬಲಹೀನತೆ ಕಾಡುತ್ತಿರುತ್ತದೆ. ಬಾಹ್ಯಾಕಾಶದಲ್ಲಿ ಭೂಮಿಯ ಮೇಲಿನಂತೆ ಸ್ನಾಯುಗಳು ಕೆಲಸ ಮಾಡಲ್ಲ. ದೇಹದ ಭಾರವನ್ನು ತಡೆಯುವ ಶಕ್ತಿ ಸ್ನಾಯುಗಳು ಕಳೆದುಕೊಂಡಿರುತ್ತವೆ. ಕಾಲುಗಳು, ಬೆನ್ನು, ಕುತ್ತಿಗೆ ಭಾಗದಲ್ಲಿ ವಿಪರೀತ ನೋವಾಗುತ್ತದೆ. ಸರಿಯಾಗಿ ನೆಲದ ಮೇಲೆ ನಿಲ್ಲೋದಕ್ಕೂ ಆಗದಂಥ ಪರಿಸ್ಥಿತಿ ಸೃಷ್ಟಿಯಾಗುತ್ತೆ. ದೇಹದ ಸಮತೋಲನ ಸಾಧಿಸಲು ಪರದಾಡುವ ಗಗನಯಾನಿಗಳು ಬಾಹ್ಯಾಕಾಶದಲ್ಲಿದ್ದಾಗ ಶೇಕಡ 1ರಷ್ಟು ಮಾಂಸಖಂಡ ಕಳೆದುಕೊಂಡಿರುತ್ತಾರೆ. ಇದರಿಂದ ಭೂಮಿಗೆ ಮರಳಿದಾಗ ಗಾಯಗಳಾಗುವ ಸಾಧ್ಯತೆಗಳಿರುತ್ತವೆ. ಇದೇ ಕಾರಣಕ್ಕೆ ಅಂತರಿಕ್ಷದಿಂದ ಮರಳಿದ ಎಲ್ಲ ಗಗನಯಾನಿಗಳನ್ನು ಸ್ಟ್ರೆಚರ್ನಲ್ಲಿ ಕರೆದೊಯ್ಯುತ್ತಾರೆ. ಸ್ನಾಯುಗಳು ಮತ್ತು ಮೂಳೆಗಳನ್ನು ಬಲಪಡಿಸಲು ಪ್ರತಿನಿತ್ಯ ವ್ಯಾಯಾಮ ಮಾಡುತ್ತಾರೆ. ಇನ್ನು sunita wiliams ಮತ್ತು ವಿಲ್ಮೋರ್ಗೆ ಜಗತ್ತೇ ತಿರುಗಿದಂತೆ ಅನುಭವವಾಗುತ್ತದೆ. ಕಣ್ಣುಗಳು ಮಂಜಾಗುತ್ತದೆ. ಹತ್ತಿರದ ವಸ್ತು ನೋಡಲು ಕಷ್ಟವಾಗುತ್ತದೆ. ತಲೆ ಮತ್ತು ಎದೆಭಾಗಕ್ಕೆ ಮೇಲ್ಮುಖದಿಂದ ರಕ್ತ ಹರಿಯೋದ್ರಿಂದ ಮೂರ್ಛೆ ಹೋಗುವ ಬದಲಾಗುತ್ತದೆ. ಬಿಪಿಯಲ್ಲಿ ದಿಢೀರ್ ಕುಸಿಯುವ ಸಾಧ್ಯತೆ ಇರುತ್ತದೆ. ತಲೆ ತಿರುಗಿ ಬೀಳುವ ಲಕ್ಷಣಗಳು ಕಾಣುತ್ತೆ. ಬೆಳಕಿಗೆ ಹೊಂದಿಕೊಳ್ಳಲು ಕಷ್ಟವಾಗುತ್ತದೆ. ಶಬ್ದವನ್ನು ಕೇಳುವುದು, ವಾಸನೆ ಹೀಗೆಲ್ಲ ಎಲ್ಲ ರೀತಿಯಲ್ಲೂ ಸಮಸ್ಯೆ ಎದುರಾಗುತ್ತದೆ. ಇದೆಲ್ಲ ಸಮಸ್ಯೆಗಳಿಗೆ ವೈದ್ಯರು ಕೆಲವೊಂದು ಮಾರ್ಗೋಪಾಯಗಳನ್ನು ಸೂಚಿಸುತ್ತಾರೆ. ಇದನ್ನು ಪಾಲಿಸಿದರೆ ಕೆಲವೇ ವಾರಗಳಲ್ಲಿ ಸುನಿತಾ villamore ಆರೋಗ್ಯ ಸುಧಾರಿಸುತ್ತದೆ. ಭೂಮಿಗೆ ಮರಳುವ ಮೊದಲೇ sunita wiliams ನಾವು ಇಲ್ಲಿ ವ್ಯಾಯಾಮ ಮಾಡುತ್ತಿದ್ದೇವೆ, ಎಲ್ಲವನ್ನೂ ಎದುರಿಸೋಕೆ ಸಿದ್ಧರಾಗಿದ್ದೇವೆ ಎಂದು ಇಮೇಲ್ ಮಾಡಿ ವೈದ್ಯರಿಗೆ ತಿಳಿಸಿದ್ರು. ಈಗ ಇದೇ ಆತ್ಮವಿಶ್ವಾಸದಲ್ಲಿ ಮರಳುವ ಗಗನಯಾನಿಗಳಿಗೆ ಇನ್ನೂ ಚಿಕಿತ್ಸೆ ಶುರುವಾಗಲಿದೆ. ವ್ಯಾಯಾಮದ ಮೂಲಕ ಜೀವನದ ಶೈಲಿಯ ಹೊಂದಾಣಿಕೆ ಮಾಡುವುದರ ಕೆಲಸ ಶುರುವಾಗುತ್ತದೆ. ಜೀವನವನ್ನೇ ಒತ್ತೆ ಇಟ್ಟು ಕೇವಲ 1 ಕೋಟಿ ವೇತನವನ್ನು sunita wiliams ಭೂಮಿಗೆ ಬಂದಿರೋದು ಸಂತಸದ ವಿಚಾರ. ಆದರೆ ಇಷ್ಟೊಂದು ಅಪಾಯಕಾರಿ ಜೀವನವನ್ನು ಒತ್ತೆ ಇಟ್ಟು ಮಾಡುವ ಕೆಲಸಕ್ಕೆ ಸಂಬಳ ಎಷ್ಟಿರಬಹುದು ಅನ್ನೋದನ್ನ ಚರ್ಚೆ ನಡೆದಿದೆ. ಆದರೆ.